ರೈತ ಉತ್ಪನ್ನಗಳ ಮಾರಾಟಕ್ಕೆ ತಂತ್ರಜ್ಞಾನದ ಅಗತ್ಯ: ಮುತ್ತಣ್ಣ ಚೌಡರಡ್ಡಿ ಕರೆ. ಅಬ್ಬಿಗೇರಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಮಕ್ಕಳ ಸಂತೆ ಆಯೋಜನೆ. ವೃತ್ತಿ ಮಾರ್ಗದರ್ಶನ ನೀಡಿದ ರೈತ ಸಂಘದ ಮುಖಂಡರು, ವ್ಯಾಪಾರ ಜ್ಞಾನ ಕಲಿತ ಮಕ್ಕಳು. ನಮಸ್ತೆ, ನೀವು ನೋಡ್ತಾ ಇದ್ದೀರಿ Rashtra Kranti News. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ರೈತರು ಕೇವಲ ಬೆಳೆಗಾರರಾದರೆ ಸಾಲದು, ಅವರು ಸಮರ್ಥ ಮಾರಾಟಗಾರರು ಆಗಬೇಕು. ರೈತರು ತಮ್ಮ ಉತ್ಪನ್ನಗಳಿಗೆ ಸೂಕ್ತ ಮಾರುಕಟ್ಟೆ ಮತ್ತು ತಂತ್ರಜ್ಞಾನವನ್ನ ಬಳಸಿಕೊಂಡಾಗ ಮಾತ್ರ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಎಂಬ ಆಶಯದೊಂದಿಗೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ವಿಶೇಷ ಕಾರ್ಯಕ್ರಮವೊಂದು ನಡೆಯಿತು. ಇಲ್ಲಿದೆ ಈ ಕುರಿತ ಕಂಪ್ಲೀಟ್ ರಿಪೋರ್ಟ್. ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ವಿಶೇಷ ಸಂಭ್ರಮ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ವೃತ್ತಿ ಮಾರ್ಗದರ್ಶನ ಮತ್ತು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಆದ ಮುತ್ತಣ್ಣ ಚೌಡರೆಡ್ಡಿ, ರೈತರು ಮಾರುಕಟ್ಟೆಯ ಬೇಡಿಕೆಯನ್ನ ಅರಿತು ಉತ್ಪನ್ನಗಳನ್ನು ಮಾರಾಟ ಮಾಡಬೇಕು. ಇಂದಿನ ಕಾಲಘಟ್ಟದಲ್ಲಿ ತಂತ್ರಜ್ಞಾನದ ಬಳಕೆ ಅನಿವಾರ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಶಾಲೆಗಳಲ್ಲಿ ಇಂತಹ ಮಕ್ಕಳ ಸಂತೆ ಆಯೋಜನೆ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ವ್ಯವಹಾರ ಜ್ಞಾನ ಮತ್ತು ಮಾರುಕಟ್ಟೆಯ ಕೌಶಲ್ಯಗಳು ಬೆಳೆಯುತ್ತವೆ ಎಂದಿದ್ದಾರೆ. ವಿದ್ಯಾರ್ಥಿಗಳೇ ಇಲ್ಲಿ ಮಾರಾಟಗಾರರಾಗಿರೋದ್ರಿಂದ ಉತ್ಪನ್ನಗಳನ್ನು ಹೇಗೆ ಪರಿಣಾಮಕಾರಿಯಾಗಿ ಮಾರಾಟ ಮಾಡಬೇಕು ಎಂಬ ಅನುಭವ ಅವರಿಗೆ ಸಿಗತ್ತೆ. ಇದು ಅವರ ಭವಿಷ್ಯದ ವ್ಯವಹಾರ ಜ್ಞಾನಕ್ಕೆ ಅಡಿಪಾಯ. ಇದೇ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷ ಸಂಗಣ್ಣ ಪವಾಡಶೆಟ್ಟಿ, ರೈತ ಸಂತೆಗಳು ದಲ್ಲಾಳಿಗಳ ಹಾವಳಿಯನ್ನು ತಪ್ಪಿಸಿ ನೇರವಾಗಿ ಗ್ರಾಹಕರಿಗೆ ಉತ್ಪನ್ನ ತಲುಪಿಸಲು ನೆರವಾಗುತ್ತೆ. ರೈತರು ಮತ್ತು ಗ್ರಾಹಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಯಲು ಇಂತಹ ವೇದಿಕೆಗಳು ಅಗತ್ಯ ಎಂದಿದ್ದಾರೆ. ಮತ್ತೋರ್ವ ಮುಖಂಡ ಮೇಘರಾಜ್ ಭಾವಿ ಮಾತನಾಡಿ, ರೈತ ಸಂತೆಯಲ್ಲಿ ರೈತರಿಗೆ ನ್ಯಾಯಯುತ ಬೆಲೆ ಸಿಗೋದ್ರ ಜೊತೆಗೆ ವ್ಯವಹಾರದ ಪ್ರಾತ್ಯಕ್ಷಿಕ ಅನುಭವ ದೊರೆಯುತ್ತೆ ಎಂದಿದ್ದಾರೆ. ರೈತ ಗೀತೆಯೊಂದಿಗೆ ಆರಂಭವಾದ ಈ ಸಂತೆಯಲ್ಲಿ ಶಾಲಾ ಆವರಣವೇ ಒಂದು ಮಾರುಕಟ್ಟೆಯಂತೆ ಗೋಚರಿಸ್ತಾ ಇತ್ತು.
ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಗುವನು. ಹೆಸರನ್ನು ಬಯಸದೆ, ಅತಿ ಸುಖ ಬಯಸದೆ, ದುಡಿಯುವನು ಗೌರವ ಕಾಂಕ್ಷಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ಟೊಮ್ಯಾಟೊ, ಈರುಳ್ಳಿ, ಕ್ಯಾರೆಟ್, ಹೂಕೋಸು, ಹಸಿರು ಸೊಪ್ಪುಗಳು ಸೇರಿ ವಿವಿಧ ತರಕಾರಿ ಮತ್ತು ಹಣ್ಣು ಹೂವುಗಳನ್ನು ವಿದ್ಯಾರ್ಥಿಗಳೇ ಮಾರಾಟ ಮಾಡಿದ್ರು. ಶಿಕ್ಷಕರು, ಪಾಲಕರು ಹಾಗೂ ಗ್ರಾಮಸ್ಥರು ಉತ್ಸಾಹದಿಂದ ತರಕಾರಿಗಳನ್ನ ಖರೀದಿ ಮಾಡಿದ್ರು. ಮೊದಲ ಬಾರಿಗೆ ವ್ಯಾಪಾರ ಮಾಡಿ ಲಾಭ ಕಂಡ ವಿದ್ಯಾರ್ಥಿಗಳ ಮುಖದಲ್ಲಿ ಮಂದಸ್ಮಿತ ನಗು ಎದ್ದು ಕಾಣ್ತಾ ಇತ್ತು.
ಸರಿ.
ಸರಿ ರೀ. ಹೈನುಗಾರಿಕೆಯನ್ನ ಅಮೆರಿಕಾದಲ್ಲಿ ಒಂದು ಉದ್ದಿಮೆ ರೀತಿಯಲ್ಲಿ ಬಳಸ್ತಾರೆ. ಆದರೆ ಭಾರತದಲ್ಲಿ ಹೈನುಗಾರಿಕೆ ಮತ್ತು ಕೃಷಿ ಉದ್ದಿಮೆಯಾಗಿಲ್ಲ, ಜನರ ಜೀವನದ ಅವಶ್ಯಕತೆಗಳಾಗಿವೆ. ಬದುಕಲಿಕ್ಕಾಗಿ ಎರಡು ವೃತ್ತಿಗಳನ್ನು ಮಾಡ್ತಾ ಇದ್ದಾರೆ ರೈತರು. ಆದರೆ ಉದ್ದಿಮೆಯಂತಹ ಆ ಡೈರಿ ಉತ್ಪನ್ನಗಳು, ಅಮೆರಿಕಾದ ಕೃಷಿ ಉತ್ಪನ್ನಗಳು ಭಾರತಕ್ಕೆ ಬಂದ್ರೆ ಅಲ್ಲಿ ಕಡಿಮೆ ಪ್ರಮಾಣದಲ್ಲಿ ಉತ್ಪಾದನೆ ಆಗುತ್ತವೆ, ಕಡಿಮೆ ಉತ್ಪಾದನೆ ವೆಚ್ಚದಲ್ಲಿ ಉತ್ಪಾದನೆ ಆಗುತ್ತವೆ, ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಆಗುತ್ತವೆ. ಅವು ಕಡಿಮೆ ದರದಲ್ಲಿ ಭಾರತದ ಮಾರುಕಟ್ಟೆಗೆ ಬಂದು ಬೀಳುವುದರಿಂದ ನಮ್ಮ ರೈತನ ಉತ್ಪಾದನಾ ವೆಚ್ಚ 10 ರೂಪಾಯಿ ಇದ್ದು ಅವನು 2 ರೂಪಾಯಿ ಲಾಭ ಇಟ್ಕೊಂಡು 12 ರೂಪಾಯಿ ಮಾರುಕಟ್ಟೆಯಲ್ಲಿ ಮಾರಾಟ ಇಟ್ಟಾಗ ಅಮೆರಿಕಾದ 4 ರೂಪಾಯಿಗೆ ಆ ವಸ್ತು ಬಂದು ಅಮೆರಿಕಾದ ವಸ್ತು ಮಾರ್ಕೆಟ್ಗೆ ಬಂತಂದ್ರೆ ಇಲ್ಲಿ 12 ರೂಪಾಯಿ ಭಾರತೀಯ ವಸ್ತು, 4 ರೂಪಾಯಿ ಅಮೆರಿಕಾದ ವಸ್ತು ಇತ್ತಂದ್ರೆ ಯಾವ ವಸ್ತುವನ್ನು ನಾವು ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ?
ಇದು ಯಾರ್ದು?
ಜನಸಾಮಾನ್ಯರು 4 ರೂಪಾಯಿ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
2 ನಿಮಿಷ ಆಯ್ತು.
ಆದ್ರೆ 12 ರೂಪಾಯಿ ಮಾರುವಂತ ಉತ್ಪಾದನಾ ವೆಚ್ಚವನ್ನು ಇಟ್ಟುಕೊಂಡು ಲಾಭ ಮಾಡಿಕೊಳ್ಳುವಂತ ರೈತ ಹಾನಿ ಆಗ್ತಾನೆ.
ಫೋನ್ ಹೀಟ್ ಆಗತ್ತೆ ಅದು. ವಿಡಿಯೋ ಮಾಡಕತ್ತೀನಿ
ಇದೇ ಪರಿಸ್ಥಿತಿ ಭವಿಷ್ಯದಲ್ಲಿ ಬರುತ್ತೆ. ಆದ್ರಿಂದಾಗಿ ರೈತರ ಸಂಘದ ನಾಯಕರಲ್ಲಿ ಕೂಡ ವಿಜ್ಞಾಪನೆ ಮಾಡ್ತೀನಿ. ನಾನು ಹೇಳ್ತಿರುವಂತ ಈ ಅಂಶವನ್ನು ಪರಾಮರ್ಶೆ ಮಾಡಿ, ಆ ಅಂಶದಲ್ಲಿರುವಂತಹ ಮಧ್ಯಂತರ ಒಪ್ಪಂದದಲ್ಲಿ ಅಂಶಗಳನ್ನು ಪರಾಮರ್ಶೆ ಮಾಡಿ ರೈತರ ಉಳಿವಿಗಾಗಿ ಹೋರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿ.
ಹೀಟ್ ಆಗೈತೆ ಅದು ಫೋನ್. ಫುಲ್ ಹೀಟ್ ಆಗೈತೆ ಅಂತ ನಡೆ ಹಿಡಿಬೇಕು ನೋಡಿ ಇದು.
ಅದಕ್ಕೆ ನಾವು ನೀವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ರೈತರನ್ನು ಉಳಿಸೋಣ ಅಂತ ಹೇಳುತ್ತಾ ಈ ಮಾತು ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ವಂದಿಸಿ, ಈ ವಿದ್ಯಾರ್ಥಿಗಳಿಗೆ ಮಾರುಕಟ್ಟೆ ಜ್ಞಾನ ಬರಬೇಕು, ಮಾರಾಟ ಅಂದರೇನು ಎಂಬ ಅಂಶ ಬರಬೇಕು, ಲಾಭವನ್ನು ಹೇಗೆ ಗಳಿಸಬೇಕು, ಮಾರಾಟ ಕೌಶಲ್ಯಗಳು ಹೇಗೆ ಎಂಬುದನ್ನ ಪ್ರಾತ್ಯಕ್ಷಿಕ ರೂಪದಲ್ಲಿ ಅಲ್ಪ ಸ್ವಲ್ಪ ಅಂಶಗಳನ್ನ ಅವ್ರು ತಿಳಿತಾರೆ. ಭವಿಷ್ಯದಲ್ಲಿ ಅವುಗಳ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ವಿ ವ್ಯಕ್ತಿಗಳಾಗಲಿ ಎಂಬುದಾಗಿ ಹಾರೈಸುತ್ತಾ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲ ಹೈಸ್ಕೂಲು ಸಿಬ್ಬಂದಿ ವರ್ಗದವರಿಗೂ ಮತ್ತು ರೈತ ಸಂಘದವರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ.
ಕಂಬ ಏನಿಲ್ಲ ತಗಲಿ ಓಡೋ ತೆಗಿಬೇಕಂದ್ರೆ.
ವಂದನೆ.
ಕಾರ್ಯಕ್ರಮದಲ್ಲಿ ಬಸವರಾಜು ಪಲ್ಲೇದ, ಸಂಗಣ್ಣ ದಂಡಿನ, ರಾಮು ಚೌಹಾಣ್, ಶೇಖಣ್ಣ ಕಮಾರ್ ಸೇರಿ ರೈತ ಸಂಘದ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು ಹಾಗೂ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಒಟ್ನಲ್ಲಿ ಅಬ್ಬಿಗೇರಿ ಶಾಲೆಯಲ್ಲಿ ನಡೆದ ಈ ಮಕ್ಕಳ ಸಂತೆ ಕೇವಲ ಒಂದು ದಿನದ ವ್ಯಾಪಾರವಾಗದೆ ಮುಂದಿನ ಪೀಳಿಗೆಗೆ ಕೃಷಿ ಮತ್ತು ಮಾರುಕಟ್ಟೆಯ ಪಾಠ ಕಲಿಸುವ ವಿಶಿಷ್ಟ ವೇದಿಕೆಯಾಗಿ ಮೂಡಿಬಂತು. ನಮ್ಮ Rashtra Kranti News, ರೋಣ.